ಹಾಯ್, ನಮಸ್ಕಾರ ಎಲ್ರಿಗೂ. ಸ್ವಲ್ಪ ಟಿಪ್ಸ್ ಸಹ ಹೇಳ್ತೇನೆ, ಮತ್ತು ಕೆಲವೊಂದು ನಮ್ಮ ಹಿರಿಯರು ಹೇಳಿರುವಂಥ ಮೆಡಿಸಿನ್ ಆಗಲಿ, ಮತ್ತು ಮನೆಯಲ್ಲಿ ಅಳವಡಿಸ್ಕೊಳ್ಬೇಕಾಗಿರುವಂಥ ಚಿಕ್ಕ ಮಕ್ಕಳು ಮನೆಯಲ್ಲಿ ಇರುವಾಗ ಹೇಗೆ ನಾವು ಅವರ ಬಟ್ಟೆಯನ್ನೆಲ್ಲ ಇಟ್ಕೊಳ್ಬೇಕು ಅನ್ನೋದನ್ನು ಸ್ವಲ್ಪ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರಲ್ಲ, ಈಗ ಬಾಣಂತಿರು ಇರ್ತಾರೆ, ಅಂದರೆ ಬಟ್ಟೆ ಆಗ ತುಂಬ ಇರ್ತದೆ ವಾಶ್ ಮಾಡಲಿಕ್ಕೆಲ್ಲ. ಆ ಟೈಮಲ್ಲಿ ನೀವು ಆದಷ್ಟು ಬೆಳಿಗ್ಗೆನೇ ವಾಶ್ ಮಾಡಿ ಬಿಸಿಲಲ್ಲಿ ಹಾಕಿ ಒಳಗಡೆ, ಒಂದು ವೇಳೆ ಮಳೆಗಾಲದಲ್ಲಾದರೆ ಒಳಗಡೆನೆ ಫ್ಯಾನ್ ಅಡಿಯಲ್ಲೆಲ್ಲ ಹಾಕ್ಕೊಳ್ಬೇಕಾಗ್ತದೆ. ಎಷ್ಟೇ ನೀವು ಬಟ್ಟೆ ಇದ್ದರೂ ಸಹ ಈ ಸಂಜೆ ಟೈಮಲ್ಲಿ ಬಟ್ಟೆಯನ್ನು ಹೊರಗಡೆ ಹಾಕಲಿಕ್ಕೆ ಹೋಗಬೇಡಿ. ಇದು ನಮ್ಮ ಹಿಂದಿಂದ ಸಹ ನಮ್ಮ ಅಪ್ಪ ಅಮ್ಮ ಅಥವಾ ಅಜ್ಜ ಅಜ್ಜಿ ಎಲ್ಲರೂ ಸಹ ಹೇಳ್ತಾರೆ, ಬಟ್ಟೆಯನ್ನು ಹೊರಗಡೆ ಹಾಕಬೇಡಿ ಮಕ್ಕಳದಂತೇಳಿ, ಅಂದರೆ ನೆಗೆಟಿವ್ ಎನರ್ಜಿ ಬರ್ತದೆ ಅಂತೇಳಿ. ಈಗ ರಾತ್ರಿ ನಾವು ಬಟ್ಟೆ ಹೊರಗಡೆ ಹಾಕಿದ್ರೆ ಚಂದ್ರನ ಬೆಳಕಿಗೆ ಕೆಲವೊಂದು ಪಕ್ಷಿಗಳು ಹಾರಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಹುಳ ಹುಪ್ಪಟೆ, ಆಮೇಲೆ ಕಂಬಳಿ ಹುಳ ಅಂಥದ್ದೆಲ್ಲ ಆ ಬಟ್ಟೆ ಮೇಲೆಲ್ಲ ಓಡಾಡ್ತಾ ಇದ್ದರೆ ನಾವು ಅದೇ ಬಟ್ಟೆನ ಮಕ್ಕಳಿಗೆ ಹಾಕ್ತೇವೆ. ಅದರಿಂದ ನೆಗೆಟಿವ್ ಎನರ್ಜಿ ಸಹ ಬರ್ತದೆ ಮಕ್ಕಳಿಗೆ. ಮತ್ತು ಅದರಿಂದ ಇದು ಎಂಥ ಮೈ ತುರ್ಕೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಮಕ್ಕಳಿಗೆ ಗೊತ್ತಾಗೋದಿಲ್ಲಲ್ಲ, ನಾವು ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ. ಇನ್ನು ಸೈಂಟಿಫಿಕ್ ಆಗಿ ಸಹ ಹೇಳ್ತಾರೆ, ಮಕ್ಕಳ ಬಟ್ಟೆಯನ್ನು ಹೊರಗಡೆ ಹಾಕಬಾರ್ದು ಸಂಜೆ ಟೈಮಲ್ಲಿ ಅಂತೇಳಿ. ಸಂಜೆ ಟೈಮಲ್ಲಿ ಅಂತ ಹೇಳಿದರೆ ಬಿಸಿಲು ಇರುವುದಿಲ್ಲ, ಆ ಟೈಮಲ್ಲಿ ಸ್ವಲ್ಪ ಕೋಲ್ಡ್ ವೆದರ್ ಇರ್ತದಲ್ಲ, ಬಟ್ಟೆ ಒಣಗುವುದಿಲ್ಲ, ಅದು ಸ್ವಲ್ಪ ಕೋಲ್ಡ್ ಕೋಲ್ಡ್ ಆಗಿರ್ತದೆ. ಅದೇ ಬಟ್ಟೆಯನ್ನು ನಾವು ಮಕ್ಕಳಿಗೆ ಹಾಕಿದರೆ ಅದರಿಂದ ಮಕ್ಕಳಿಗೆ ಇದು ಎಂಥ ಅಲರ್ಜಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅಂದರೆ ಗುಳ್ಳೆ ಗುಳ್ಳೆ ಥರ ಬರೋದು ಅಂಥದ್ದೆಲ್ಲ ಸ್ಟಾರ್ಟ್ ಆಗ್ತದೆ. ಮತ್ತು ಶೀತದ್ದು ಪ್ರಾಬ್ಲಮ್ ಸಹ ಸ್ಟಾರ್ಟ್ ಆಗ್ತದೆ. ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರು ಮಾಡೋದಿಲ್ಲ ಈಗ ಹಾಗೆ ಅಂತ ಹೇಳಿದರೆ ಕೆಲವೊಬ್ಬರು ಮೂಢನಂಬಿಕೆ ಅಂತೇಳಿ ಅಂದ್ಕೊಳ್ಬೋದು. ಮೂಢನಂಬಿಕೆ ಅಲ್ಲ ಇದು. ಯಾರಾದರೂ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿ, ಅಂದರೆ ಸಂಜೆ ಟೈಮಲ್ಲಿ ಬಟ್ಟೆಯನ್ನು ಹೊರಗಡೆ ಹಾಕೋದು ಅವಾಯ್ಡ್ ಮಾಡಿ. ಮಕ್ಕಳದಂಥ ದೊಡ್ಡವ್ರದ್ದು ಬಟ್ಟೆ ಸಹ ರಾತ್ರಿ ಟೈಮಲ್ಲಿ ಹೊರಗಡೆ ಹಾಕೋದು ಸ್ವಲ್ಪ ಇದೆ, ಅದು ಅಂದರೆ ನೆಗೆಟಿವ್, ಅದು ನಾನು ಸ್ವಲ್ಪ ನಂಬ್ತೇನೆ, ಅದು ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು ಅಂದ್ಕೊಳ್ತೇನೆ ನಾನು. ಖಂಡಿತ ಚಿಕ್ಕ ಮಕ್ಕಳ ಬಟ್ಟೆ ಅಂತೂ ಹಾಕ್ಲಿಕ್ಕೆ ಹೋಗ್ಬೇಡಿ, ಯಾಕಂತೇಳಿ ಹುಳ ಎಲ್ಲ ಅದ್ರ ಮೇಲೆಲ್ಲ ಹೋದರೆ ಅದೆಲ್ಲ ಗೊತ್ತಾಗೋದಿಲ್ಲ ಪಾಪ ಮಕ್ಕಳಿಗೆ. ನಾವು ಹಾಕ್ತೇವೆ, ಅದರ ನಂತರ ಅವರಿಗೆ ತುರಿಕೆ ಸ್ಟಾರ್ಟ್ ಆದವರಿಗೆ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇದು ಸಹ ನಮ್ಮ ಹಿರಿಯರು ಹೇಳಿದ್ದೆ, ತುಂಬ ಕೆಮ್ಮೆಲ್ಲ ಇದ್ದರೆ, ನಾನು ಈಗಾಗಲೇ ತುಂಬ ನಾನು ರೆಮಿಡೀಸ್ ನಿಮಗೆ ಹೇಳಿದ್ದೇನೆ. ತುಂಬ ಕೆಮ್ಮಿರುವಾಗ ಇದು ಕಡಲೆ ಉಂಟಲ್ಲ, ಕಡಲೆ ಹುರಿದದ್ದು ಕಡಲೆ ಸಿಗ್ತದೆ ನೋಡಿ, ಎಣ್ಣೆಯಲ್ಲಿ ಹುರಿದದ್ದಲ್ಲ, ಹೀಗೆ ಡ್ರೈ ರೋಸ್ಟ್ ಎಲ್ಲ ಮಾಡಿ ಇರ್ತಾರೆ ನೋಡಿ ಕಡಲೆಯನ್ನು. ಅಂದರೆ ಕಡಲೆ, ಕೆಂಪು ಕಡಲೆ ನಾವು ಈಗ ಸುಕ್ಕ ಎಲ್ಲ ಮಾಡ್ತೀವಿ ನೋಡಿ, ಅದು ಕಡಲೆ. ಅದನ್ನು ಹುರಿದದ್ದನ್ನು ಸ್ವಲ್ಪ ನಾವು ತಿಂದರೆ ಅದರಿಂದ ಸ್ವಲ್ಪ ಕೆಮ್ಮು ಕಮ್ಮಿ ಆಗ್ತದೆ ಅಂತ ಹೇಳಿ. ಇನ್ನು ಉಪ್ಪನ್ನು ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ. ಉಪ್ಪು ಜಾಸ್ತಿ ತಿಂದರೆ ಎಲ್ಲರಿಗೂ ಸಹ ಗೊತ್ತಿದೆ BP ಜಾಸ್ತಿ ಆಗ್ತದೆ ಅಂತೇಳಿ. ನೀವೀಗ ಪಲ್ಯ ಎಲ್ಲ ಮಾಡ್ಕೊಳ್ಳುವಾಗ ಉಪ್ಪು ಸ್ವಲ್ಪ ಕಮ್ಮಿ ಹಾಕೊಳ್ಳಿ, ಯಾಕಂತೇಳಿದರೆ ಈಗ ಗ್ರೇವಿಗೆಲ್ಲ ನಾವು ಉಪ್ಪು ಹಾಕೇ ಇರ್ತೇವೆ. ಎಲ್ಲ ಒಂದು ಲೆಕ್ಕದಲ್ಲಿ ಇದ್ದರೆ ಸ್ವಲ್ಪ ಸಪ್ಪೆ ತಿಂದರೂ ಸಹ ಒಳ್ಳೆಯದೇ ಹೆಲ್ತಿಗೆ.
ಸ್ವಲ್ಪ ಉಪ್ಪಿನಕಾಯಿ ತಿನ್ನೋದು ಸಹ ಅವಾಯ್ಡ್ ಮಾಡಿದರೆ ತುಂಬ ಒಳ್ಳೆಯದು. ಈಗ ಒಬ್ಬೊಬ್ಬರಿಗೆ ಊಟ ಮಾಡಿದ ತಕ್ಷಣ ಹೊಟ್ಟೆ ಫುಲ್ ಆದಾಗೆ ಆಗ್ತದೆ, ಅಂದರೆ ಸ್ವಲ್ಪ ಊಟ ಮಾಡಿದ ತಕ್ಷಣ ಹೊಟ್ಟೆ ಫುಲ್ ಆದಾಗೆ ಆಗ್ತದಲ್ಲ, ಅವರು ಒಂದು ಗ್ಲಾಸ್ ನೀರಿಗೆ ನಿಂಬೆಹಣ್ಣಿನ ರಸ ಹಿಂಡಿ, ಒಂದು ಅರ್ಧ ನಿಂಬೆಹಣ್ಣಿನ ರಸ ಹಿಂಡಿ, ಅದಕ್ಕೆ ಸೈಂಧವ ಲವಣ ಹೇಳ್ತಾರಲ್ಲ ಅದನ್ನು ಸ್ವಲ್ಪ ಹಾಕಿ ನೀರು ಅದನ್ನು ಕುಡೀರಿ. ಆಗ ಹೊಟ್ಟೆ ಉಬ್ಬರ ಆ ಥರದ್ದೆಲ್ಲ ಏನಾದರೂ ಇದ್ದರೆ ಕಮ್ಮಿ ಆಗ್ತದೆ. ಅದರಿಂದ ಒಬ್ಬೊಬ್ಬರಿಗೆ ನೋಡಿ, ಇದು ವಾಶ್ರೂಮಿಗೆ ಅಂತ ಹೇಳಿದರೆ ಈಗ ಟಾಯ್ಲೆಟಿಗೆಲ್ಲ ಹೋದರೆ ಉರಿ ಬರಲಿಕ್ಕೆಲ್ಲ ಸ್ಟಾರ್ಟ್ ಆಗ್ತದಲ್ಲ, ಹಾಗೇನಾದರೂ ಇದ್ದರೆ, ಅಂದರೆ ಈಗ ಉರಿ ಮೂತ್ರ ಅಂಥದ್ದೆಲ್ಲ ಇದ್ದರೆ ನೀವು, ಅಥವಾ ಕಿಡ್ನಿಯಲ್ಲಿ ಸ್ಟೋನು ಆ ಥರ ಎಲ್ಲ ಇದ್ದರೆ, ಈಗ ಇದು ಸಿಯಾಳದ ನೀರು, ನಾವು ಬೊಂಡ ನೀರು ಅಂತ ಹೇಳ್ತೇವೆ ಇಲ್ಲಿ, ಬೊಂಡದ ನೀರು ನೀವು ಕುಡಿತಾ ಬಂದರೆ ಅದರಿಂದ ಸ್ವಲ್ಪ ಕಮ್ಮಿ ಆಗ್ತದೆ, ಉರಿ ಎಲ್ಲ ಕಮ್ಮಿ ಆಗ್ತದೆ. ಅದ್ರ ಜೊತೆಲಿ ನೀವು ಬಾರ್ಲಿ ನೀರು ಕುಡಿಯೋದು ಸಹ ತುಂಬ ಒಳ್ಳೆಯದು, ಜೀರಿಗೆ ಕಷಾಯ ಕುಡಿಯೋದು ಒಳ್ಳೆಯದು. ಆದಷ್ಟು ಬಾರ್ಲಿ ನೀರಲ್ಲಿ ಕಮ್ಮಿ ಆಗ್ತದೆ, ಶಿಯಾಳದ ನೀರಲ್ಲಿ ಸಹ ಕಮ್ಮಿ ಆಗ್ತದೆ. ಇನ್ನು ಕೆಲವೊಂದು ಅಂತ ಹೇಳಿದರೆ ಶುಂಠಿ ರಸ ಸಹ, ಶುಂಠಿ ರಸದಲ್ಲಿ ಕೆಲವೊಂದು ನಾನು ಹೇಳ್ತೇನೆ ರೆಮಿಡಿ, ಅದು ಸಹ ಮಿಕ್ಸ್ ಮಾಡಿ ಕುಡಿದ್ರೆ ಕಿಡ್ನಿ ಸ್ಟೋನ್ ಸಹ ಹೊರಟು ಹೋಗ್ತದೆ. ಅದರಲ್ಲಿ ಖಂಡಿತ ನೀವು ಟ್ರೈ ಮಾಡಿ, ಯಾರಿಗಾದರೂ ಕಿಡ್ನಿ ಸ್ಟೋನ್ ಇದು ಪ್ರಾಬ್ಲಮ್ ಎಲ್ಲ ಇದ್ದರೆ ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡ್ಬೋದು, ಸೈಡ್ ಎಫೆಕ್ಟ್ ಏನಿಲ್ಲ ಇದರಲ್ಲೆಲ್ಲ. ಶುಂಠಿ ರಸ ಅಂತೇಳಿದರೆ ನೀವು ಸ್ವಲ್ಪ ಜಜ್ಜಿ ಅದನ್ನು ಹಿಂಡಿ ತೆಗಿಬೋದು. ಹಿಂಡಿ ತೆಗೆದ್ರೆ ಸಹ ನೀವು ಸ್ಪೂನಲ್ಲೆಲ್ಲ ಇಟ್ಕೊಳ್ತೀರಲ್ಲ, ಮೇಲ್ಗಡೆದು ರಸ ಮಾತ್ರ ಹಾಕಿ, ಅಡಿಯಲ್ಲಿ ಸ್ವಲ್ಪ ಒಂಥರ ಪೌಡ್ರ್ ಥರ ಇರ್ತದೆ, ಪೇಸ್ಟ್ ಥರ, ಅದೆಲ್ಲ ಹಾಕ್ಲಿಕ್ಕೆ ಹೋಗ್ಬಿಡಿ, ರಸ ಮಾತ್ರ ಅದರಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬೇಕಾಗ್ತದೆ. ಇನ್ನು ಬಾಡಿಯಲ್ಲಿ ಯೂರಿಕ್ ಆ್ಯಸಿಡ್ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದಲ್ಲ, ಈಗ ಯೂರಿಕ್ ಆ್ಯಸಿಡ್ ಅದು ಸ್ಟಾರ್ಟ್ ಆದರೆ ಬಾಡಿಯಲ್ಲಿ ಜಾಸ್ತಿ ಆದರೆ ನಮಗೆ ಈಗ ಈ ಬೆರಳು, ಈಗ ಬೆರಳಿಲೆಲ್ಲ ಜಾಸ್ತಿ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇದೆಲ್ಲ. ಮತ್ತು ಕಾಲಿದು ಸೇಮ್, ಕಾಲಿ ಹೆಬ್ಬೆರಳು ಗಂಟು, ಆಮೇಲೆ ನಮ್ಮ ಕಾಲ್ಗಂಟು ಅಂಥದ್ದೆಲ್ಲ ನೋವು ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆ ಟೈಮಲ್ಲಿ ನಾನು ಹೇಳುದು ನಿಮಗೆ, ನೀರಿನ ಅಂಶ ಜಾಸ್ತಿ ನಮ್ಮ ಬಾಡಿಗೆ ಬೇಕಾಗ್ತದೆ. ಅದಕ್ಕೆ ನಾನು ಹೇಳುದು ಬಾರ್ಲಿದು ನೀರು ಜಾಸ್ತಿಯಾಗಿ ಕುಡೀರಿ, ಮತ್ತು ಶಿಯಾಳದು ನೀರು ಅಂದರೆ ಬೊಂಡದ ನೀರು ಅದು ಜಾಸ್ತಿ ಕುಡೀರಿ. ಆಮೇಲೆ ಈ ಶುಂಠಿ ರಸ ನಾನು ಹೇಳ್ತೇನೆ ನೋಡಿ ನಿಮಗೆ, ಶುಂಠಿಯನ್ನು ತುರಿರಿ, ಒಂದು ಲೋಟ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ತೀರಲ್ಲ, ಅದಕ್ಕೆ ಆ ಸ್ವಲ್ಪ ಶುಂಠಿಯ ತುರಿಯನ್ನು ಅದಕ್ಕೆ ಹಾಕಿ ಚೆಂದ ಮಾಡಿ ಕುದಿ ತರಿಸ್ಕೊಳ್ಳಿ. ಕುದಿ ತರಿಸಿ ಅದನ್ನು ಪುನಃ ಸೋಸಿ ಸೋಸಿ ಆರಿದ ನಂತರ ಸ್ವಲ್ಪ ಕುಡೀರಿ ನೀವು. ಅದರಿಂದ ಕುಡಿತಾ ಬಂದರೆ ಒಬ್ಬರಿಗೆ ಅಂತೇಳಿದರೆ ಆಗೋದಿಲ್ಲ, ಸ್ವಲ್ಪ ನೀವು ಕ್ವಾಂಟಿಟಿ ಸ್ವಲ್ಪ ಕುಡಿದು ನೋಡ್ಕೊಳ್ಳಿ, ಯಾಕಂದರೆ ಒಬ್ಬರಿಗೆ ಅದು ಹೀಟ್ ಅಂತೇಳಿ ಕುಡಿಯೋದಿಲ್ಲ. ಇಲ್ಲ ಅಂತೇಳಿದರೆ ನೀವು ಮಜ್ಜಿಗೆಗೆ ಆ್ಯಡ್ ಮಾಡಿ ಕುಡಿಬೋದು, ಆ ಥರ ಮಾಡಿದ್ರು ಸಹ ಕಮ್ಮಿ ಆಗ್ತದೆ. ಅದರಿಂದ ಅಂತ ಹೇಳಿದರೆ ಆ ಶುಂಠಿ ರಸ ನಾವು ಅಂದರೆ ಇದು ಟೀ ಥರ ನಾವು ಕುಡಿಬೋದು, ಸ್ವಲ್ಪ ಶುಂಠಿ ಹಾಕಿ. ಈಗ ನಾವು ಟೀ ಕುಡಿಯೋ ಬದಲಿಗೆ ಶುಂಠಿ ಟೀ ಕುಡಿಬೋದು. ಆ ಥರ ಮಾಡಿ ಕುಡಿಯೋದ್ರಿಂದ ಈ ಕೀಲು ನೋವೆಲ್ಲ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೊಂದಂತ ಹೇಳ್ತೇನೆ ನಾನು, ಈಗ ಖಾಲಿ ಹೊಟ್ಟೆಗೆ ಸಹ ಈ ಶುಂಠಿ ರಸ ಅಲ್ಲ, ಖಾಲಿ ಹೊಟ್ಟೆಗೆ ನೀವು ಈ ಜೀರಿಗೆ ಒಂದು ಸ್ಪೂನು, ಒಂದು ಸ್ಪೂನು ಸೋಂಪಿನ ಕಾಳು, ಮತ್ತು ಒಂದು ಸಣ್ಣ ಪೀಸು ದಾಲ್ಚಿನ್ನಿ, ದಾಲ್ಚಿನ್ನಿ ಪುಡಿ ಇದ್ದರೆ ದಾಲ್ಚಿನ್ನಿ ಪುಡಿನೇ ಹಾಕ್ಕೊಳ್ಳಿ. ದಾಲ್ಚಿನ್ನಿ ಹಾಕಿ ಬೆಳಿಗ್ಗೆ ಅಂತೇಳಿದರೆ ಒಂದು ಲೋಟ ನೀರು ನೀವು ಕುದಿ ತರಿಸಲಿಕ್ಕೆ ಇಟ್ಟ ನಂತರ ಅದು ಕುದಿ ಬರುವಾಗ ಒಂದು ಚಮಚ ಸೋಂಪಿನ ಕಾಳು, ಒಂದು ಚಮಚ ಜೀರಿಗೆ, ಆಮೇಲೆ ಸಣ್ಣ ಇದು ದಾಲ್ಚಿನ್ನಿದು ಪೀಸ್ ಹಾಕಿ ಚಂದ ಮಾಡಿ ಕುದಿ ತರಿಸ್ಕೊಳ್ಳಿ. ತರಿಸಿದ ನಂತರ ನೀವು ಅದು ಸ್ವಲ್ಪ ಬೆಚ್ಚಗಿರುವಾಗಲೇ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿ ನೀವು ರಾತ್ರಿ ಮಲಗುವಾಗ ಊಟ ಎಲ್ಲ ಆಗಿ ರಾತ್ರಿ ಮಲಗ್ತಿರಲ್ಲ, ಮಲ್ಕೊಳ್ಳುವಾಗ ಸಹ ಒಂದು ಗ್ಲಾಸ್ ಬೆಚ್ಚಗಿರುವಾಗಲೇ ಕುಡಿದ್ರೆ ತುಂಬ ಒಳ್ಳೆಯದು. ಇದು ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯ ಒಂದು ರೆಮಿಡಿ ಅಂತಲೇ ಹೇಳ್ತೇನೆ ನಾನು. ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ಸಹ ನೋಡಿ ನೀವು, ನನಗೆ ಮತ್ತೆ ನೀವು ಕಮೆಂಟ್ ಮಾಡಿ. ನಾನು ಹೇಳಿದ್ದು ಈ ರೆಮಿಡಿಯನ್ನು ಗ್ಯಾಸ್ಟ್ರಿಕ್ಕಿಗೆ ಮತ್ತು ಎಸಿಡಿಟಿಗೆ ತುಂಬ ಒಳ್ಳೆಯ ಒಂದು ರೆಮಿಡಿ ಇದು. ಶುಂಠಿ ರಸ ನಾನು ಹೇಳಿದೆಲ್ಲ, ಕುದಿ ತರಿಸೋದು ಕುಡಿದ್ರೆ ಅದು ಕೀಲು ನೋವೆಲ್ಲ ಕಮ್ಮಿ ಆಗ್ತದೆ ಅಂತೇಳಿ. ಹಾಗೆಯೇ ಶುಂಠಿಯನ್ನು ತೇದು ಅದು ನಮಗೆ ಎಲ್ಲಿ ಪೇನ್ ಉಂಟು ನೋಡಿ, ಈಗ ಗಂಟು ನೋವಾಗಲಿ ಕೈ ಬೆರಳು ಎಲ್ಲಿ ನೋವು ಉಂಟು ನೋಡಿ, ಆ ಪೇಸ್ಟನ್ನು ಸ್ವಲ್ಪ ನೀವು ಹಚ್ಚಿದ್ರು ಸಹ ಅದು ನೋವನ್ನು ಕಮ್ಮಿ ಮಾಡ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇದು ಕಿಡ್ನಿ ಸ್ಟೋನಿಗೆ ನಾನು ಹೇಳಿದೆ ಅಲ್ಲ, ಶುಂಠಿ ರಸ ತೆಗೆದು ನೀವು ಈ ಮಜ್ಜಿಗೆಗೆ ಮಿಕ್ಸ್ ಮಾಡಿ ನೀವು ಕುಡಿತಾ ಬಂದರೆ ಕಿಡ್ನಿ ಸ್ಟೋನ್ ಇದು ಪ್ರಾಬ್ಲಮ್ಮು ಖಂಡಿತ ಸಾಲ್ವ್ ಆಗ್ತದೆ. ನೀವು ಟ್ರೈ ಮಾಡಿ ನೋಡಿ. ಅಜೀರ್ಣ ಆಗಿ ಒಬ್ಬರಿಗೆ ಹೊಟ್ಟೆ ಉಬ್ಬರ ಸ್ಟಾರ್ಟ್ ಆಗ್ತದಲ್ಲ, ಆ ಟೈಮಲ್ಲಿ ಈ ಬಜೆ ಉಂಟಲ್ಲ ಮಕ್ಕಳಿಗೆ ನೋಡಿ, ನಾವು ಅದನ್ನು ಚಿಕ್ಕವರಿರುವಾಗ ತೇದು ನಾಲ್ಗೆಗೆ ಹಚ್ತೇವೆ, ಮಾತು ಕರೆಕ್ಟಾಗಿ ಬರಲಿ ಅಂತೇಳಿ. ದೊಡ್ಡವರು ಸಹ ತಿನ್ನೋದ್ರಿಂದ ನಮ್ಮ ಇದು ಹೊಟ್ಟೆಯ ಅಜೀರ್ಣ ಏನಾದರೂ ಪ್ರಾಬ್ಲಮ್ ಇದೆ ಅದು ಸಹ ಅದರಿಂದ ಕಮ್ಮಿ ಆಗ್ತದೆ. ಹಳ್ಳಿ ಕಡೆಯಲ್ಲೆಲ್ಲ ತುಂಬೆ ಎಲೆ ಸಿಗ್ತದಲ್ಲ, ಸಣ್ಣ ಹೂವೆಲ್ಲ ಆಗ್ತದೆ ನೋಡಿ, ಅದು ಅದರದ್ದು ಎಲೆ ಸಹ ಈಗ ಗಂಟಲು ನೋವೆಲ್ಲ ಆದರೆ ಅದನ್ನು ತಂದು ಅದು ಸ್ವಲ್ಪ ಸುಟ್ಟು ಅದನ್ನು ಸುಣ್ಣದಲ್ಲಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಗಂಟಲು ನೋವು ಕಮ್ಮಿ ಆಗ್ತದೆ. ಈಗ ನಾವೆಲ್ಲ ಆದರೆ ಖಾಲಿ ಸುಣ್ಣನ ಹಚ್ತಾ ಇದ್ವಿ, ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಇದು ಮಾಡಿ ಹಚ್ತೇವೆ. ಅಂದರೆ ನಮಗೆ ತುಂಬೆ ಎಲೆ ಸಿಗದೇ ಇದ್ದರೆ ಎಣ್ಣೆಯಲ್ಲಿ ಸ್ವಲ್ಪ ಸುಣ್ಣನ ಮಿಕ್ಸ್ ಮಾಡಿ ನೀವು ಹಚ್ಕೊಳ್ಬೋದು. ಅದರಿಂದ ಸಹ ಗಂಟಲು ನೋವು ಸ್ವಲ್ಪ ಕಮ್ಮಿ ಆಗ್ತದೆ. ಇನ್ನು ಸ್ವೀಟ್ ತಿನ್ನಲಿ ಅಥವಾ ಟೀ ಕಾಫಿ ಏನು ಕುಡಿದ್ರೂ ಸಹ ಬಾಯಿ ಮುಕ್ಕಳಿಸಿದ್ರೆ ತುಂಬ ಒಳ್ಳೆಯದು. ಈ ಕಬ್ಬು ಸಹ ಉಂಟಲ್ಲ, ಊಟ ಆದ ನಂತರ ತಿಂದರೆ ನಾವು ತಿಂದದ್ದು ಜೀರ್ಣ ಕರೆಕ್ಟಾಗಿ ಆಗ್ತದೆ. ಊಟದಕ್ಕಿಂತ ಮೊದಲು ಕಬ್ಬು ತಿನ್ನಬಾರ್ದು, ಊಟ ಆದ ನಂತರ ಕಬ್ಬು ತಿಂದರೆ ತುಂಬ ಒಳ್ಳೆಯದು. ಈಗ ಹಸುವೆನೇ ಆಗೋದಿಲ್ಲ ಹಾಗೆಲ್ಲ ಹೇಳುವಾಗ ಸ್ವಲ್ಪ ನಿಂಬೆಹಣ್ಣಿನ ರಸ ಕುಡಿಯೋದ್ರಿಂದ ಸಹ ಸ್ವಲ್ಪ ಹಸಿವೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಫ್ರೆಂಡ್ಸ್, ಇಷ್ಟೆಲ್ಲ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆ ಹೇಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.